ಹಿಂದಿನ ಸಂಚಿಕೆಯಲ್ಲಿ ಆರ್ಥಿಕ ವ್ಯವಸ್ಥೆಯ ಬಗ್ಗೆ ತಿಳಿದೆವು. ಈ ಕೊನೆಯ ಸಂಚಿಕೆಯಲ್ಲಿ ಕರ್ನಾಟಕದ ತೀರ ಪ್ರದೇಶದಲ್ಲಿ ಬಂದು ಬೇರೂರಿದ ಕೊಂಕಣಿಗರ ಬಗ್ಗೆ ತಿಳಿಯೋಣ.
ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಕರ್ನಾಟಕ ತೀರ ಪ್ರದೇಶದಲ್ಲಿ ಬಂದು ನೆಲೆಸಿದ ಕೊಂಕಣಿಗರು ಅಂತಾರೆ ಕರೆಯುವ ಜಾತಿ ಬೇಡ, ಕೊಂಕಣಿಗರಲ್ಲಿ ಅವರು ಕಷ್ಟಜೀವಿಗಳಾಗಿದ್ದರು. ಕಷ್ಟಜೀವಿಗಳ ಕರ್ಮಯೋಗದಲ್ಲಿ ನಿರತರಾಗಿರುವ ಮೂಲ ಜನಾಂಗದವರಾದ ತುಳು ಸಂಸ್ಕೃತಿ ಜನಾಂಗದವರ ಪ್ರಭಾವ ಅವ್ರ ಮೇಲೆ ಬಿದ್ದಿತ್ತು. ಇವರು ವಲಸೆಯಿಂದ ಬಂದರು, ಇವರು ಕಷ್ಟಪಡಲೇಬೇಕಾಗಿತ್ತು. ಆದ್ರೆ ಅವ್ರಿಗೆ ಪ್ರಭಾವ ಬಿದ್ದಿದ್ದು ಸ್ಥಳೀಯ ತುಳು ಜನಾಂಗದವರು ಇಂದ. ಯಾಕಂದ್ರೆ ಅವ್ರು ತುಳು ಜನಾಂಗದವರು ಇವತ್ತಿಗೂ ಕಷ್ಟಜೀವಿಗಳಲ್ಲ, ಎಲ್ಲರಿಗೂ ಗೊತ್ತಿದೆ. ಅವರು ಅವ್ರು ಬಹಳ ಬಹಳ ಕಷ್ಟಪಡ್ತಾರೆ, ಅವ್ರ ಜೀವನಕ್ಕೋಸ್ಕರ ತುಂಬಾ ಕಷ್ಟಪಡ್ತಾರೆ ಅವರು. ಸೊ ಅವರ ಪ್ರಭಾವ ಇವ್ರ ಮೇಲೆ ಬಿದ್ದಿದೆ. ಅವರು ನೆಲ ಜಲ ಸಂಪತ್ತು ಪಡೆದ ಭೂ ಮಾಲೀಕರಾಗುವುದಷ್ಟೇ ಅಲ್ಲದೆ ಸಂಪತ್ತು ಪಡೆದು ಐಶ್ವರ್ಯವಂತರಾಗಬೇಕೆಂಬ ಏಕೈಕ ಉದ್ದೇಶ ಇರಿಸಿಕೊಂಡ ಜೀವನ ಸಾಗಿಸಲು ಕಾಣಬಹುದಾಗಿದೆ. ಮಂಗಳೂರಿನ ಕೊಂಕಣಿಗರು ಬಹಳ ಚಾಣಾಕ್ಷರು, ಚಾಕಚಕ್ಯತೆ ಉಳ್ಳವರು. ಯಾರೊಂದಿಗೂ ವೈರತ್ವ ಪಡೆಯದೆ, ಹಾವೂ ಸಾಯದೆ, ಕೋಲೂ ಮುರಿಯದೆ, ಬೆಣ್ಣೆಯಲ್ಲಿ ಕೂದಲು ಎಳೆದಂತೆ ತಮ್ಮ ಜೀವನ ಸಾಗಿಸುವ ಸಾಮರ್ಥ್ಯ ಪಡೆಯುವುದನ್ನು ಕಾಣಬಹುದಾಗಿದೆ ಅಂತಾರೆ. ಬ್ರಹ್ಮಜ್ಞ ಪದವಿ ಪಡೆಯುವುದಕ್ಕಿಂತ ಅರ್ಥಜ್ಞ ಪದವಿ ಪಡೆಯುವುದೇ ಲೇಸೆಂದು ಮುನ್ನುಗ್ಗುವ ಇವರ ಪರಿ ವರ್ಣಿಸಲ ಸಾಧ್ಯ. ಮಂಗಳೂರಿನ ಈ ಕೊಂಕಣಿಗರ ಕುಶಲತೆ, ಆರ್ಥಿಕ ಪ್ರಜ್ಞೆ, ಹಣಕಾಸಿನ ವಿಚಾರದಲ್ಲಿ ಗಂಭೀರ ಆಸಕ್ತಿ, ಅಸ್ತೆ ಹಿಡಿತ, ಅವರ ಇತರ ಜಿಲ್ಲೆಗಳಿರುವ ಅವರ ಅವರದೇ ಜಾತಿಯವರ ಪಂಗಡದವರಿಗೆ ಒಂದು ಬಗೆಯ ಭಯ ಮಿಶ್ರಿತ ವಿಸ್ಮಯ ತಂದು ವೈವಾಹಿಕ ಮತ್ತು ಸಾಂಸ್ಕೃತಿಕ ಸಂಬಂಧ ಬೆಳೆಸೋದಕ್ಕೆ ಹಿಂದೇಟು ಹಾಕುವುದನ್ನು ಗಮನಿಸಬಹುದಾಗಿದೆ. ಸೊ ಇದು ಮೂರು ರಾಷ್ಟ್ರೀಕೃತ ಬ್ಯಾಂಕ್ಗಳು ಒಂದೇ ಜಿಲ್ಲೆಯಲ್ಲಾಗಿರೋದು ಇವರ ಪ್ರಭಾವದಿಂದಲೇ, ಇವರಿಂದನೇ ಅಂತ ಹೇಳ್ಬೋದು. ಅದೆಲ್ಲರಿಗೂ ಗೊತ್ತೇ ಇದೆ. ಆ ಮತ್ತೆ ಆಡು ಮುಟ್ಟ ಮುಟ್ಟದ ಸೊಪ್ಪಿಲ್ಲ ಎಂಬ ಗಾದೆಯನ್ನು ಉದಾಹರಣೆ ಕೊಡೋದಾದ್ರೆ, ಈ ಪಂಗಡ ವ್ಯಾಪಾರೋದ್ಯಮದ ಯಾವುದೇ ವಿಭಾಗದಲ್ಲಿ ತಮ್ಮ ಕೈ ಚಳಕ ತೋರಿಸುವುದನ್ನು ಕಾಣಬಹುದಾಗಿದೆ. ಇದನ್ನು ಅರಿತೇ ಪ್ರಸಿದ್ಧ ಕನ್ನಡ ಸಾಹಿತಿ ಶಿವರಾಮ್ ಕಾರಂತರು ಈ ತರ ಹೇಳಿದ್ದಾರೆ. ಏನಂದ್ರೆ, ಯಾವುದೇ ಸ್ಥಳದಲ್ಲಿ ಕೊಂಕಣಿ ಬಾಂಧವರು ತಮ್ಮ ಮೇಧಾವಿತನ ತೋರಿಸಿ ಜೀವಿಸಬಲ್ಲರು ಅಂತ ಹೇಳ್ಬಿಡ್ತಾರೆ ಅವರು. ಇದು ನಿಜ. ಇದು ಮನಃಶಾಸ್ತ್ರದ ಪ್ರಕಾರ ಯಾವುದೇ ಅಲ್ಪಸಂಖ್ಯಾತ ಜನಾಂಗ ವಿವಿಧ ಕಾರಣಗಳಿಂದ ಪರದೇಶಗಳಿಗೆ ವಲಸೆ ಹೋದ ಪರಿಸ್ಥಿತಿಯಲ್ಲಿ ಒಂದು ಬಗೆಯ ಮೈನಾರಿಟಿ ಕಾಂಪ್ಲೆಕ್ಸ್ ಹೊಂದಿ ತಮ್ಮ ಭಾಷೆ, ಸಂಸ್ಕೃತಿ, ಧರ್ಮ, ನುಡಿನಡೆಗಳನ್ನು ಪ್ರತ್ಯೇಕತೆಯನ್ನು ಭದ್ರವಾಗಿ ಹಿಡಿದು ಪಾಲಿಸಿಕೊಂಡು ಬಂದಿರುತ್ತಾರೆ. ಇದರ ಉದಾಹರಣೆಯನ್ನು ಮಧ್ಯಪ್ರಾಚ್ಯದ ಯಹೂದಿ ಜನಾಂಗ ತಮ್ಮ ಮೂಲ ನೆಲೆಯಿಂದ ಉಚ್ಚಾಟನೆಗೊಂಡು ದೇಶಾಂತರಗೊಂಡು ಅತ್ಯಂತ ದೀನ ಸ್ಥಿತಿಯಲ್ಲಿ ವಿವಿಧ ದೇಶಗಳಲ್ಲಿ ನೆಲೆಸಿ ತಮ್ಮ ಸಂಸ್ಕೃತಿ, ಧರ್ಮವನ್ನು ಕಾಪಾಡಿಕೊಂಡು ಬಂದಿದ್ದು ಕಾಣಬಹುದು. ಐರ್ಲೆಂಡ್ನಿಂದ ಅಮೆರಿಕಕ್ಕೆ ಹೋದ ವಲಸೆ ಹೋದ ಜನರ ಅನೇಕ ಉದಾಹರಣೆಗಳು ಕಾಣಸಿಗುತ್ತದೆ. ಪ್ರಸಿದ್ಧ ವಿದ್ವಾಂಸರಾದ ಕೆ ಪಿ ಜೈಸ್ವಾಲ್ ಅಂತ ಅವರು ತಮ್ಮ ಗ್ರಂಥ the Hindu ಪೊಲೆ ಪಾಲಿಟಿ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈ ವ್ರತಸ್ಥ ಬ್ರಾಹ್ಮಣರ ಬಗ್ಗೆ ಅವ್ರು ಬಹಳ ಚೆನ್ನಾಗಿ ಬರೆದಿದ್ದಾರೆ. ಅವ್ರು ಏನ್ ಹೇಳ್ತಾರೆ, with the class of men in hermitage and post hermitage stages of life we should count the Vratastha Brahmin, Vratastha, Vrata, Vratastha Brahmin. Nobody can pretend to understand Hindu history without realizing the true social value of the teaching, studying, thinking and sacrificing Brahmin ಅಂತ. ಬ್ರಾಹ್ಮಣರ ಬಗ್ಗೆ ಎಷ್ಟು ಚೆನ್ನಾಗಿ ಬರ್ದಿಯಾನ ಒಂದೊಂದು. ಸೊ ಅವ್ರು ಯಾವ ತರ ಅಂದ್ರೆ, ಈಗ ಚೇಂಜ್ ಆಗಿದೆ, ಇದು ಬಹಳ ಪುರಾತನ ಕಾಲದ ಬ್ರಾಹ್ಮಣರ ಸ್ಥಿತಿ, ಮನಸ್ಥಿತಿ ಈಗೆಲ್ಲ ಚೇಂಜ್ ಆಗ್ಬಿಟ್ಟಿದ್ದಾರೆ. ಅವ ಒಬ್ಬ ಬ್ರಾಹ್ಮಣ ಈ ತರ ಇರ್ತಾ ಇದ್ದ, ಏನು ಅಂದ್ರೆ, he would engage not in what would bring him wealth. The little wealth he required for his subsistence he would beg of the society he had undertaken to serve. He thus became the true aristocrat of Hindu society with the differentia peculiar to him, peculiar to him in the whole world, that he was the aristocrat cum poverty. By the woe of poverty, he secured for him an imperishable intellectual existence rooted in independence of spirit and consciousness of virtuous superiority. ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ, ಇದು ಎಷ್ಟು ಸಲ ಓದಿದ್ರು ಎಷ್ಟು ಸಲ ಹೇಳಿದ್ರು ಸಾಕಾಗಲ್ಲ ಅನ್ಸುತ್ತೆ. ಕ್ರಿಸ್ತಪೂರ್ವ ಅದು ಕ್ರಿಸ್ತಪೂರ್ವ ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ಬ್ರಾಹ್ಮಣ ಒಬ್ಬ ವ್ರತಸ್ಥ ಬ್ರಾಹ್ಮಣನಾಗಿದ್ದು, ಅವನು ಬಡತನದ ಪ್ರಮಾಣ ಪಡೆದು ಜೀವನ ಸಾಗಿಸಿ ಅರಿಸ್ಟೋಕ್ರಾಟ್ ಕಮ್ ಪಾವರ್ಟಿ ಎಂದರೆ ಶ್ರೀಮಂತ ಯೋಗ್ಯ ಬಡತನ ಹೊಂದಿದ್ದಾರೆ ಹೊಂದಿದ್ದ ಅಂತ ಹೇಳಲಾಗಿದೆ. ಸೊ ಬ್ರಾಹ್ಮಣ ಈ ರೀತಿಯಾಗಿ ಶ್ರೀಮಂತಯುತ ಬಡವನಾಗಿ ವಿಜೃಂಭಿಸಿದ್ರು ಆತ emphasized again and again that state was a life on which depended social, individual, spiritual happiness. He reminded the people and again and again that the basis of civilization of the race are rooted in polity, that the sword which protects the people is the womb of civilization. ಇದು ತುಂಬಾ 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 ಚೆನ್ನಾಗಿ ಆ ಇದನ್ನ ಉದಾಹರಣೆ ಕೊಡಬಹುದಾಗಿದೆ. ಬ್ರಾಹ್ಮಣ ಅಂತ ಹೇಳ್ಕೊಳ್ಳೋದಕ್ಕೆ ಇದ್ರ ಬಗ್ಗೆ ತುಂಬಾ ಹೇಳ್ಬೇಕಾಗುತ್ತೆ. ಆದ್ರೆ ಬ್ರಾಹ್ಮಣನಿಗೆ ಈ ಬುದ್ಧನದ್ದು ಒಂದು ಕತೆ ಬರ್ತದೆ. ಬ್ರಾಹ್ಮಣ ಅಂದ್ರೆ ಏನಾಗ್ಬೇಕು, ಅವನಿಗೆ ಐದು ಗುಣ ಇದ್ರೆ ಸಾಕು ಅಂತ ಹೇಳ್ತಾನೆ ಬುದ್ಧನಿಗೆ ಅಂತ ಹೇಳ್ತಾನೆ ಒಬ್ಬ ಇವನು ಆ ಸೋನದಂಡ ಅಂತ ಒಬ್ಬ ಬ್ರಾಹ್ಮಣ ಬರ್ತಾನೆ. ಅವನು ಹೇಳ್ತಾನೆ, ನಿಜವಾಗ್ಲೂ ಒಬ್ಬ ಬ್ರಾಹ್ಮಣ ಏನೇನ್ ಇರ್ಬೇಕು ಅಂದ್ರೆ ಒಂದು ಐದೇ ಐದು ಗುಣ ಇರ್ಬೇಕಂತೆ, ಅದು ಇದ್ರೆ ಮಾತ್ರ ಅವನು ಗೋ ಹಾಕ್ತಾನೆ ಅಂತ. ಹಾಗೆ ಈಗ ಯಾವ ಗುಣದಲ್ಲಿ ಅವನು ಶ್ರೇಷ್ಠ ಇರ್ಬೇಕು ಇಂಥ ಐದು ಗುಣದಲ್ಲಿ, ಐದು ಗುಣದಲ್ಲಿ ಆ ಶ್ರೇಷ್ಠ ಆದ್ರೆ ಒಂದೇ ಒಂದಿರ್ಬೇಕು. ಅದು ಏನು ಅಂತಂದ್ರೆ, ನಾವು ಬ್ರಾಹ್ಮಣ ಹುಟ್ಟಿದಾಗ ಬ್ರಾಹ್ಮಣನೂ ಬಿಡ್ಬೋದು, ಹುಟ್ಟಿಂದ ಏನ್ ಪ್ರಯೋಜನ ಬಿಟ್ಬಿಡು. ಸದ್ಗುಣ ಮತ್ತು ವಿವೇಕ ಇದ್ರೆ ಬ್ರಾಹ್ಮಣರು ಆಗ್ಲೂ ಅದನ್ನ ಬಿಡ್ಬೋದು, ಆಗ್ಲೂ ಏನ್ ಬ್ರಾಹ್ಮಣ ಆಗ್ಬೇಕು ಅಂತಿಲ್ಲ. ಆದ್ರೆ ಬ್ರಾಹ್ಮಣ ಅಂತ ಹೇಳಿದ್ರೆ ಎಲ್ಲಿ ಸನ್ನಡತೆ ಇದೆಯೋ ಅಲ್ಲಿ ವಿವೇಕ ಇದೆ, ಹಾಗೂ ಎಲ್ಲಿ ವಿವೇಕ ಇದೆಯೋ ಅಲ್ಲಿ ಸನ್ನಡತೆ ಇದೆ. ಅದೆಲ್ಲ ಇದ್ರೂ ಕೂಡ ಕೊನೆಯಲ್ಲಿ ಏನಪ್ಪಾ ಅಂತಂದ್ರೆ ಅವನು ಒಬ್ಬ ವೃತಸ್ಥ ಬ್ರಾಹ್ಮಣನಾಗಿ ಅವನು ಒಬ್ಬ ಸನ್ನಡತೆ ಇರಬೇಕು, ವಿವೇಕ ಇರಬೇಕು, ಅಂಥವನು ಬ್ರಾಹ್ಮಣ ಅನ್ಸ್ಕೋತಾನೆ ಅಂತ ಹೇಳ್ತಾ ಇರೋದು. ಸೊ ಇದು ಬಹಳ ಬಹಳ ಚೆನ್ನಾಗಿದೆ. ಇದು ಇವರು ಪಾಲಿಸ್ತಾರೋ ಇಲ್ಲೋ ಗೊತ್ತಿಲ್ಲ. ಈಗಿನ ಯಾ ಯಾರು ಸೌತ್ ಕನ್ನಡ ಈಗ ನಮ್ಮ ಸಮುದ್ರ ತೀರದಲ್ಲಿ ಬಂದು ಬಂದು ಸೇರ್ಕೊಂಡು ಎಲ್ಲ ಅವರೆಲ್ಲ ಅವ್ರ ಜೀವನ ಮಾಡಿ ಚೆನ್ನಾಗಿ ಉದ್ಧಾರ ಆಗಿದ್ದಾರೆ, ಎಲ್ಲ ಸರಿ ಸರಿನೇ. ಆದ್ರೆ ಇಂದಿನ ಕಾಲದಲ್ಲಿ ಹಿಂದೆ ಅವನು ನಮ್ಮ ಇವನ್ ಬರ್ದಂಗೆ, ಪಾಲಿಟಿನಲ್ಲಿ ಬರ್ದಂಗೆ, ಜೈಸ್ವಾಲ್ ಬರ್ದಂಗೆ ಪ್ರಾಚೀನ ಕಾಲದಿದ್ದ ಬ್ರಾಹ್ಮಣ ಬ್ರಾಹ್ಮಣತ್ವ ಆಗ್ಲಿ ಬ್ರಾಹ್ಮಣ ಆಗ್ಲಿ ಯಾರು ಈಗ ಕಾಲದ ಬಹಳ ಬಹಳ ಅಪರೂಪನೇ, ತುಂಬಾನೇ ಅಪರೂಪ.
कुलदेवता जय जय, कुलदेवता जय जय, कुलदेवता जय जय, कुलदेवता जय जय. कुलदेवाल स्मरण पुण्य जाऊया, कुलदेवाल भेट घेऊन धन्य जाऊया, कुलदेवा स्मरण करून धन्य जाऊया, कुलदेवाल भेट घेऊन धन्य जाऊया.
ಶಾಂತೇರಿ ಕಾಮಾಕ್ಷಿ ಶಾಂತಾದುರ್ಗಾದೇವಿ ಮಹಾಲಕ್ಷ್ಮೀ ಮಹಾಮಾಯ ಮಾತಾ ಸರಸ್ವತಿ ಮಹಾಲಕ್ಷ್ಮೀ ಮಹಾಮಾಯ ಮಾತಾ ಸರಸ್ವತಿ ಕುಲದೇವ.
ಎನಿವೆ, ಇಲ್ಲಿವರೆಗೆ ತಾವು ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ಸಂಕ್ಷಿಪ್ತವಾಗಿ ಕೊಟ್ಟಿದ್ದೇನೆ. ಕೆಲವರಿಗೆ ಇಷ್ಟ ಇದ್ರೆ ಓದಬೇಕು ಅಂತ ಅನ್ಸಿದ್ರೆ ಈ ಪುಸ್ತಕ ತಗೊಂಡು ಓದ್ಬೋದು. ಇದು ಗೋಮಾಂತಕ, ಇದು ಗೋವಾ, ಇದು ಗೋಮಾಂತಕ ಅಂತ ತುಂಬಾನೇ ವಿಷಯಗಳನ್ನ ಮಾಹಿತಿಗಳನ್ನ ನಾನು ಕೊಟ್ಟಿದ್ದೇನೆ. ಇದು ಕೇವಲ ಸಂಸ್ ಬಹಳ ಸಂಕ್ಷಿಪ್ತವಾಗಿ ನಾನು ಇದನ್ನ ಕೊಡ್ತಿದ್ದ ಇದು ಕೊಟ್ಟಿದ್ದಾಗಿದೆ. ದಯವಿಟ್ಟು ಓದಿ. ನಿಮಗೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.